ಹಾಯ್ ಹಲೋ ನಮಸ್ಕಾರ ಫ್ರೆಂಡ್, ನೀವು ನೋಡ್ತಿದ್ದೀರಾ Vidyashree Bastwade cooking blog YouTube channel. ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಸ್ಪೆಷಲ್ ರೆಸಿಪಿಗಳು ಒಂದು ಹಿಟ್ಟಿನಿಂದ ನಾಲ್ಕು ತರಹದ ರೆಸಿಪಿಗಳು. ಇವತ್ತಿನ ಬೆಳಗಿನ ತಿಂಡಿಗೆ ಇಡ್ಲಿ, ದೋಸೆ, ಪಡ್, ನೀರ್ ದೋಸೆ ಈ ನಾಲ್ಕು ರೆಸಿಪಿಗಳಿಗೆ ಒಂದೇ ಹಿಟ್ಟನ್ನು ಬಳಸ್ತಾ ಇದ್ದೀವಿ. ಈ ನಾಲ್ಕು ರೆಸಿಪಿಗಳಿಗೆ ಹಿಟ್ಟನ್ನ ಹೇಗೆ ರೆಡಿ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಅಕ್ಕಿ, ಉದ್ದಿನ ಬೇಳೆ, ಶೇಂಗಾ, ಅವಲಕ್ಕಿ, ಸಾಬುದಾನಿ, ಮೆಂತ್ಯ ಕಾಳು ಒಂದು ಚಮಚದಷ್ಟು, ಆಮೇಲೆ ಉದ್ದಿನ ಬೇಳೆ ಒಂದು ಚಮಚದಷ್ಟು ಅನ್ನು ಸೇರಿ ರಾತ್ರಿ ನೆನೆ ಹಾಕಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಬಿಕೊಳ್ಳಬೇಕು. ಹಿಟ್ಟನ್ನು ನುಣ್ಣಗಾಗುವವರೆಗೂ ಮಿಕ್ಸಿಯಲ್ಲಿ ರುಬ್ಬಿಕೊಳ್ಬೇಕು. ನೋಡಿ, ಈ ತರ ಹದ ಬರೋ ತರ ರುಬ್ಬಿರ್ಬೇಕು ಹಿಟ್ಟನ್ನ. ಇದೇ ಹಿಟ್ಟಿನಿಂದ ವಡೆ ಕೂಡ ಮಾಡಬಹುದು ಫ್ರೆಂಡ್ಸ್. ಮತ್ತೆ ಖಾರ ಬೇಕಂದ್ರೆ ಸ್ವಲ್ಪ ಹಸಿ ಮೆಣಸಿನಕಾಯಿ ರುಬ್ಬಿ ಹಾಕೊಳ್ಬೇಕು ಇದ್ರ ಜೊತೆಗೇನೆ. ನಂತರ ಇದನ್ನೆಲ್ಲ ರುಬ್ಬಿದ ನಂತರ ಬೇಕಿಂಗ್ ಸೋಡಾ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಅಜವಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಚಮಚ ಮೇಲೆ ಈ ತರ ಬಟ್ಟಿನಿಂದ ಸ್ವಲ್ಪ ಇದನ್ನ ಮಾಡಿದ್ರೆ ಈ ತರ ಲೈನ್ ಬೀಳ್ಬೇಕು. ಈ ತರ ಹಿಟ್ಟನ್ನ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ಇದೆಲ್ಲ ಸೇರಿಸಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಹಿಟ್ಟು ನೆನೆಯಲು ಬಿಡಬೇಕು. ನಂತರ ಕುಕ್ಕರ್ನಲ್ಲಿ ಬಟಾಟೆಯನ್ನು ಕುದಿ ಹಾಕಿದೆ. ಆ ಹಿಟ್ಟು ನೆನೆಯವರೆಗೂ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಚಟ್ನಿ ಮಾಡಲು ಶೇಂಗಾ, ಕೊಬ್ಬರಿ, ಹಸಿಮೆಣಸಿನಕಾಯಿ, ಹಸಿ ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲವನ್ನು ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ಈ ಚಟ್ನಿನ ರುಬ್ಬುವಷ್ಟರಲ್ಲಿ ಬಟಾಟೆ ಕೂಡ ಕುದ್ದಿದೆ, ಹಿಟ್ಟು ನೆನೆದಿದೆ. ನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೊದಲಿಗೆ ಇಡ್ಲಿ ಮಾಡೋಣ, ತಟ್ಟೆ ಇಡ್ಲಿ. ತಟ್ಟೆ ಇಡ್ಲಿ ಮಾಡಲು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಕಾಯಲು ಇಡಬೇಕು. ಅದರಲ್ಲಿ ಒಂದು ಪ್ಲೇಟ್ ಅನ್ನು ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರಿ ಅದರಲ್ಲಿ ನಾವು ರುಬ್ಬಿದಂತ ಹಿಟ್ಟನ್ನ ಸ್ವಲ್ಪ ಹಾಕಿ ಅದನ್ನ ಕುದಿಯುವ ನೀರಿನಲ್ಲಿ ಇಟ್ಟು ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಬಿಡಬೇಕು. ಎರಡು ನಿಮಿಷ ಒಂದ್ ಬಾಯಿ ಮುಚ್ಚಿ ಬಿಟ್ರೆ ಅದು ಇಡ್ಲಿ ಆಗುತ್ತೆ. ಆ ಇಡ್ಲಿ ಆಗೋ ಅಷ್ಟರಲ್ಲಿ ಚಟ್ನಿಗೆ ಒಗ್ಗರಣೆ ಹಾಕೋಣ. ಒಗ್ಗರಣೆ ಹಾಕಲು ಬೇಕು ಗ್ಯಾಸ್ ಮೇಲೆ ಬೋಗಣಿಯನ್ನಿಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಸ್ವಲ್ಪ ಅರಿಶಿನ, ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಕೊಡಬೇಕು. ಒಗ್ಗರಣೆ ಆದ್ಮೇಲೆ ಆ ರುಬ್ಬಿಟ್ಕೊಂಡಂತ ಚಟ್ನಿ ಚಟ್ನಿಯನ್ನ ಅದರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಗ್ಯಾಸ್ ಮೇಲೆ ಬಿಡಬೇಕು. ನೋಡಿ ಫ್ರೆಂಡ್ಸ್, ಅಷ್ಟರಲ್ಲಿ ಇವಾಗ ಇಡ್ಲಿ ರೆಡಿ ಆಗಿದೆ. ಇಡ್ಲಿ ಚಿತ್ರದ ಪ್ಲೇಟ್ ತಗೊಂಡಿದ್ವಲ್ಲ, ಅದೇನಾಗಿದೆ ಅಂದ್ರೆ ಚಿತ್ರಾನ್ನ ಮೂಡಿದೆ. ನೋಡಿ, ಇವಾಗ ಇಡ್ಲಿ ರೆಡಿ ಆಯ್ತು. ಇನ್ನು ಪಡ್ ಮಾಡೋಣ. ಪಡ್ ಮಣಿನ ಗ್ಯಾಸ್ ಮೇಲೆ ಇಟ್ಟು ಅದರಲ್ಲಿ ಎಲ್ಲದಕ್ಕೂ ಸ್ವಲ್ಪ ಎಣ್ಣೆಯನ್ನು ಹಚ್ಚಬೇಕು.
ಇಡ್ಲಿ ಮನೆಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ರುಬ್ಬಿಟ್ಕೊಂಡಂತ ಹಿಟ್ಟನ್ನು ಅದರಲ್ಲಿ ಹಾಕಬೇಕು. ಎಲ್ಲ ಸಾಚೆಗಳಿಗೆ ಹಿಟ್ಟು ಹಾಕಿ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಬಿಡಬೇಕು. ಸಣ್ಣ ಉರಿನಲ್ಲಿ ಬಿಡಬೇಕು, ತುಂಬಾ ಜಾಸ್ತಿ ಉರಿ ಹಚ್ಚಬಾರ್ದು, ಅದರಿಂದ ಅವು ಏನಾಗುತ್ತೆ ಅಂದ್ರೆ ಕರ್ಗಾಗಿ ಬಿಡ್ತಾವ. ಹಂಗಾಗಿ ಸ್ವಲ್ಪ ಮಾತ್ರ ಉರಿರಬೇಕು. ನಂತರ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನ ಮುಚ್ಚಳ ತೆಗೆದು ಆ ಪಡ್ಗಳನ್ನ ತಿರುವಿ ಹಾಕಬೇಕು. ಅಷ್ಟರಲ್ಲಿ ಇನ್ನೊಂದು ಒಲೆ ಮೇಲೆ ದೋಸೆ ತವೆನ ಇಟ್ಟು ದೋಸೆನ ಹಾಕ್ತಾ ಇದ್ದೀನಿ. ಆ ದೋಸೆನ ಹಾಕುವಷ್ಟರಲ್ಲಿ ಈ ಪಡ್ಡು ರೆಡಿಯಾಗಿದೆ. ಪಡ್ಡನ್ನ ಪ್ಲೇಟ್ಗೆ ತಕ್ಕೋಬೇಕು. ನಂತರ ಆ ದೋಸೆ ಹಂಚಿನ ಮೇಲೆ ದೋಸೆ ಹಾಕಿತ್ತಲ್ಲ, ಆ ದೋಸೆ ಕೂಡ ರೆಡಿಯಾಗಿದೆ. ಅದನ್ನ ತಿರುವಿ ಹಾಕಬೇಕು. ಎರಡು ಸೈಡು ಚೆನ್ನಾಗಿ ಬೇಯಿಸಬೇಕು. ಅಷ್ಟರಲ್ಲಿ ಇನ್ನೊಂದು ದೋಸೆ ಹಾಕೋದನ್ನ ತೋರಿಸ್ತೀನಿ ನೋಡಿ. ಇದನ್ನು ಕೂಡ ಅಷ್ಟೇ ಸ್ವಲ್ಪ ಎಣ್ಣೆ ಸವರಿ, ಇಲ್ಲಾಂದ್ರೆ ಸ್ವಲ್ಪ ನೀರು ಕೂಡ ಸಿಪ್ಪಡಿಸಿ ಹಾಕಿದ್ರು ಚೆನ್ನಾಗಿ ದೋಸೆ ಏಳುತ್ತೆ. ಸ್ವಲ್ಪ ನೀರು ಸಿಪ್ಪಡಿಸ್ತಾ ಇದ್ದೀನಿ. ನೀರು ಸಿಪ್ಪಡಿಸಿ ಅದರಲ್ಲಿ ದೋಸೆನ ಹಾಕ್ತಾ ಇದ್ದೀನಿ ನೋಡಿ. ಇದು ಬೇಕಂದ್ರೆ ಕ್ರಿಸ್ಪಿ ಬೇಕಂದ್ರೆ ಪೂರ್ತಿ ತೆಳುವಾಗಿನೂ ಕೂಡ ಹಾಕಬಹುದು. ಚಮಚದಿಂದ ಈ ತರ ಇದನ್ ಮಾಡಿದ್ರೆ ಇನ್ನೂ ತೀರಾ ತೆಳುವಾಗುತ್ತೆ. ತೆಳು ಆದ್ರೆ ಏನಾಗುತ್ತೆ ಅಂದ್ರೆ ಕ್ರಿಸ್ಪಿ ಆಗಿರುತ್ತೆ. ಒಬ್ಬೊಬ್ಬರಿಗೆ ಕ್ರಿಸ್ಪಿ ದೋಸೆ ಬೇಕಾಗಿರುತ್ತಲ್ಲ, ಆ ತರ ಮಾಡಬಹುದು ನೋಡಿ ಫ್ರೆಂಡ್ಸ್. ಈಗ ಈ ದೋಸೆ ಕೂಡ ರೆಡಿ ಆಗ್ತಾ ಇದೆ. ಇದನ್ನ ತಿರುವಿ ಹಾಕಬೇಕು. ಈ ದೋಸೆ ಕೂಡ ರೆಡಿ ಆಯ್ತು. ಇದನ್ನ ಕೂಡ ತಟ್ಟೆಗೆ ತೆಗಿತಾ ಇದ್ದೀನಿ. ನೆಕ್ಸ್ಟ್ ನೀರ್ ದೋಸೆ. ನೀರ್ ದೋಸೆ ಹೆಂಗ್ ಮಾಡೋದಂದ್ರೆ ಈ ಹಿಟ್ಟಿಗೆನ ಸ್ವಲ್ಪ ನೀರ್ ಜಾಸ್ತಿ ಹಾಕಿ ಅದನ್ನೇನ್ ಮಾಡೋದಂದ್ರೆ ಈ ತರ ಹಾಕಬೇಕು. ಅದೇ ದೋಸೆ ಹಂಚಿಗೆನೆ ಇದನ್ನ ನೀರ್ ದೋಸೆನ ಹಾಕ್ಬೋದು. ಇದಕ್ಕೂ ಸ್ವಲ್ಪ ನೀರ್ ಸಿಪ್ಪಿಡಿಸಿ ಆ ಚಮಚದಿಂದ ಅಥವಾ ಒಂದು ಸಣ್ಣ ವಾಟೆದಿಂದ ಕೂಡ, ಚಾದ ವಾಟೆದಿಂದ ಕೂಡ ಹಾಕ್ಬೋದು. ಹೀಗೆ ಹಾಕ್ ಹಾಕಿದ್ರೆ ಇದು ನೀರ್ ದೋಸೆ ಅಂತ ಕರೀತಾರೆ. ಇದು ಮೃದುವಾಗಿರುತ್ತೆ. ಮೆತ್ತನೆಯ ದೋಸೆ ಬೇಕಂತ ಕೇಳ್ತಿದ್ದಾರಲ್ಲ ಕೇಳ್ತಾರಲ್ಲ ಅಂಥವ್ರಿಗೆ ಈ ದೋಸೆ ಕೊಡ್ಬೋದು. ನೋಡಿ ಫ್ರೆಂಡ್, ಇದು ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ. ಈ ತರ ಚೆನ್ನಾಗಿ ಬೇಯಿಸ್ಬೇಕು ಎರಡು ಸೈಡಲ್ಲಿ. ಹೀಗೆ ಬೇಯಿಸಿ ಬೇಯಿಸಿ ಅದನ್ನು ಕೂಡ ಒಂದು ತಟ್ಟೆಗೆ ತೆಗಿಬೇಕು. ನಂತರ ಈಗ ನಮಗೆ ಇಡ್ಲಿ, ದೋಸೆ, ಪಡ್, ನೀರು ದೋಸೆ ಈ ನಾಲ್ಕು ರೆಸಿಪಿಗಳು ರೆಡಿ ಆಯಿತು. ನೆಕ್ಸ್ಟ್ ಅದ್ರ ಜೊತೆಗೆ ಇನ್ನು ಬಟಾಟಿ ಬಾಜಿ ಮಾಡೋದನ್ನ ನೋಡಿ. ಬಟಾಟಿನ ಆವಾಗಲೇ ಕುದಿಸಿಟ್ಕೊಂಡಿದ್ದೆ. ಅದನ್ನ ಸುಲಿದು ಅದಕ್ಕೆ ಹೆರ್ಚಿ ಚೆನ್ನಾಗಿ ಹೆರ್ಚಿದೆ ಸಣ್ಣಗೆ. ನಂತರ ಅದಕ್ಕೆ ಬೇಕಾದಂಥ ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ ಇದೆಲ್ಲ ರೆಡಿ ಮಾಡಿ ಮೊದಲೇ ಇಟ್ಕೊಂಡಿದ್ದೀನಿ.
ಈ ಒಗ್ಗರಣೆನ ಕುಕ್ಕರ್ನಲ್ಲಿ ಹಾಕ್ತಾ ಇದ್ದೀನಿ. ಕುಕ್ಕರ್ನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಕಾಯಲು ಬಿಟ್ಟು, ಅದು ಕಾದ ನಂತರ ಅದಕ್ಕೆ ಜೀರಿಗೆ ಸಾಸಿವೆ ಹಾಕಿ, ನಂತರ ಅದೇ ಇದರಲ್ಲಿ ಎಣ್ಣೆಯಲ್ಲಿ ಈರುಳ್ಳಿ ಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿದ ನಂತರ ಅದಕ್ಕೆ ಹಸಿ ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ನಂತರ ಕೊನೆಗೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಫ್ರೈ ಮಾಡಿ, ಅದರ ನಂತರ ಅದ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ನಂತರ ನಾವು ಹೆರ್ಚಿಟ್ಕೊಂಡಂತ ಸಣ್ಣಂತ ಬಟಾಟೆಯನ್ನ ಅದರಲ್ಲಿ ಕೂಡಿಸ್ಬೇಕು. ಕೂಡಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ರೆ ಇವಾಗ ಬಟಾಟೆ ಬಾಜಿ ರೆಡಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಹಿಟ್ಟಿನಿಂದ ಇಷ್ಟೆಲ್ಲ ಐಟಮ್ ರೆಡಿ ಆಯಿತು. ಒಬ್ಬೊಬ್ಬರ ಮನೆಯಲ್ಲಿ ಜಾಸ್ತಿ ಜನ ಇದ್ರಂದ್ರೆ ಒಂದೊಂದ್ ಥರ ಐಟಮ್ ಇಷ್ಟಪಡ್ತಿರ್ತಾರೆ. ಅಂಥವ್ರಿಗೆ ಈ ಒಂದು ಹಿಟ್ಟಿನಿಂದ ಅವ್ರಿಗೆ ಯಾವ ಥರ ತಿಂಡಿ ಬೇಕೋ ಆ ಥರ ಮಾಡಿಕೊಡ್ಬೋದು. ನಮ್ಮ ಮನೆಯಲ್ಲಿ ಜಾಯಿಂಟ್ ಫ್ಯಾಮಿಲಿ ಆಗಿರೋದ್ರಿಂದ ಒಬ್ಬೊಬ್ರು ಒಂದೊಂದು ರೆಸಿಪಿಯನ್ನು ಬೇಡ್ತಾರೆ. ಒಬ್ರಿಗೆ ದೋಸೆ ಇಷ್ಟ ಆಗುತ್ತೆ, ಒಬ್ರಿಗೆ ಪಡ್ಡು ಇಷ್ಟ ಆಗುತ್ತೆ, ಒಬ್ರಿಗೆ ಇಡ್ಲಿ ಇಷ್ಟ ಆಗುತ್ತೆ. ಹೀಗೆ ಈ ಒಂದೇ ಹಿಟ್ಟಿನಿಂದ ನಾವು ಯಾವ್ದು ಬೇಕಾದ್ರೂ ಮಾಡ್ಕೊಳ್ಬಹುದು. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ದಯವಿಟ್ಟು ಎಲ್ರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ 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 ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಮುಂದಿನ ವಿಡಿಯೋ ಮಾಡೋಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ಎಲ್ಲರಲ್ಲಿ ದಯವಿಟ್ಟು.